ತಡಿ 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 ತಡಿ.
ಹಳ್ಳದ ನೀರಿನ ಹರಿವನ್ನು ವೀಕ್ಷಿಸಿ ಸಂತಸಪಟ್ಟರು. ಹಳ್ಳದ ದಂಡೆಯಲ್ಲಿ ಏಡಿ, ಕಪ್ಪೆ, ಬಣ್ಣ ಬಣ್ಣದ ಚಿಟ್ಟೆಗಳ ವೀಕ್ಷಣೆ ಮಕ್ಕಳ ಮನ ತಣಿಸಿತು. ಮಕ್ಕಳು ಸಣ್ಣಕೆರೆಯ ಕೃಷಿಕರಾದ ಕೃಷ್ಣಮೂರ್ತಿಗೌಡರ ಭತ್ತದ ಗದ್ದೆಗೆ ನಾಟಿ ವೀಕ್ಷಣೆಗೆ ತೆರಳಿ ರೈತ ಮಹಿಳೆಯರ ಜೊತೆಗೆ ತಾವೂ ನಾಟಿ ಮಾಡಿದ್ದರು. ಯಾಂತ್ರೀಕೃತ ಉಳುಮೆ ಬಗ್ಗೆ ತಿಳಿದುಕೊಂಡರು.
ಹಿಂದೆ ಎತ್ತುಗಳಿಗೆ ನೊಳ್ಳಿ ಕಟ್ಟೋದು, ನೊಳ್ಳಿ. ಅದ್ರ ಬದಲಿಗೆ ಏನು ಮಾಡ್ತೀವಿ, ಮರ ದಿಂಬೆ ಕಟ್ಟಿ ಟಿಲ್ಲರಿ ಕಟ್ಟೋದು.
ಗದ್ದೆ ಲೆವೆಲ್ ಮಾಡಕ್ಕೆ.
ಲೆವೆಲ್ ಮಾಡಲಿಕ್ಕೆ. ಹಿಂದೆ ಇದು ಎತ್ತಿ ಕಟ್ಟುವಂತ ನೊಳ್ಳಿ. ಅದು ನೊಳ್ಳಿ ಹಲಿಗೆ ಥರ ಹಲಿಗೆ ಬಂದಂಗೆ ಬರ್ತಿತ್ತು. ಈಗ ಇದು
ಬೀಜ ಹಾಕಲ್ಲ, ಈಗ ನಟ್ಟಿ.
ಬೀಜ ಸಸ್ಯ 22 23 ಕೀಳ್ಬೇಕು.
ಈಗ ಸಸಿ ಹಾಕೋದು. ಒಂದು ತಿಂಗಳು ಸಸಿಗೆ ಆದ ತಕ್ಷಣ ನಾಟಿ ಮಾಡ್ತೀವಿ. ಇನ್ನು 4 ತಿಂಗಳು ಬಿಟ್ಟು ಗದ್ದೆ ಕೊಯ್ಲು.
ಗದ್ದೆ ಕೊಯ್ಲಿಗೆ ನಮ್ಮನ್ನು ಕರೀರಿ, ಬರ್ತೀವಿ ಆಯ್ತಾ?
ಹಾಂ, ಗದ್ದೆ ಕೊಯ್ಲಿಗೆ ತೋರ್ಸೋಣ.
ಗದ್ದೆ ಕೊಯ್ಲಿಗೆ ವರ್ಷ ಬರ್ತೀವಿ ನಾವು. ಸರಿ. ನೋಡಿ, ಈಗ ಟಿಲ್ಲರ್ ಹೋಗ್ತದೆ ಮಕ್ಕಳೇ. ಮೇಲೆ ನಿಂತಿರ್ಬೇಕು, ಕೆಳಗಿಳಿಬಾರ್ದು. ಬಂತು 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 ನೋಡಿ, ತಿರುಗಿ ಬಂತು.
ನೀರು
ಎಂತ ಮಾಡ್ತೀರಿ ಮಾಡಿ. ತಡಿ, ತಡಿ, ಇಳಿಬೇಡಿ, ತಡಿ. ನಿಜ ಹೇಳಿ ನೋಡಿ ಒಂದ್ಸಲ.
ಇದೊಂದು 200 ಲೀಟರ್ ಡ್ರಮ್ಮು. 200 ಲೀಟರ್ ಡ್ರಮ್ಮಿಗೆ 2 ಕೆಜಿ ಮೈಲ್ಗುತ್ತ ಮತ್ತು 2 ಕೆಜಿ ಸುಣ್ಣ, ಅದಕ್ಕೆ ಮತ್ತೆ ಗಮ್ಮು, ರಾಳ ಅಂತ ಹಾಕ್ತಾರೆ. ರಾಳನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಆನಂತರ ಮರಗಳಿಗೆ ಹೊಡೆಯೋದು.
ಹೊಡಿಲಿಕ್ಕೆ ಫೋರ್ಸ್ ಎಲ್ಲಿಂದ ಬರ್ತದೆ? ಅಲ್ಲಿ ತನಕ ಫೋರ್ಸ್ ಹೋಗುತ್ತೆ, ಅಲ್ಲಿ ಎಷ್ಟು ಬೇಕು ಅಷ್ಟು ಬಿಟ್ಟು.
ಇದಾಯ್ತಲ್ಲ.
ಕೊಳೆರೋಗದಿಂದ ಬೆಳೆಗಳನ್ನು ರಕ್ಷಿಸಿಕೊಳ್ಳುವ ದ್ರಾವಣ ತಯಾರಿಕಾ ಮತ್ತು ಸಿಂಪಡಣಾ ವಿಧಾನವನ್ನು ತಿಳಿದುಕೊಂಡರು. ಕೊಟ್ಟೆ ಮಣೆ ಮೇಲೆ ಕುಳಿತು ದ್ರಾವಣ ಸಿಂಪಡಣೆ ಮಾಡುವ ಬಗ್ಗೆ ವಿವರ ಪಡೆದರು.
ಮಕ್ಳ, ನಮ್ಮ ಸಂಕೀರ್ಣ ಮಕ್ಕಳಿಗೆಲ್ಲ ಗೊತ್ತಿಲ್ಲ ಇದು. ಈಗ ಈಗೆಲ್ಲ ಆಶ್ರಮ ಮನೆಗಳಲ್ಲಿ
ವಾಣಿಜ್ಯ ಬೆಳೆಗಳ ವೀಕ್ಷಣೆಗಾಗಿ ಗಂಗನಸರಳಿನ ಕೃಷ್ಣರವರ ತೋಟಕ್ಕೆ ತೆರಳಿದರು. ತೋಟದಲ್ಲಿ ಅಡಿಕೆ, ಏಲಕ್ಕಿ, ವೆನಿಲ್ಲಾ ಮತ್ತು ಕಾಳುಮೆಣಸು ಬೆಳೆಗಳ ಬಗ್ಗೆ ಮಾಹಿತಿ ಪಡೆದರು.
ನೋಡಿದ್ರ ಏಲಕ್ಕಿ ನೋಡಿದ್ರನ? ಜಗನ್ ಅಲ್ಲೇ ಇದ್ಗಳ.
ಓಪನ್ ಮಾಡಿದ್ದುಂಟು, ಇಲ್ಲಿ ನೋಡಿ, ಓಪನ್ ಮಾಡಿದ್ದು. ಓ, ಎಂತ ಎಂತ ಚೆಂದ ಉಂಟು ತಿನ್ನಕ.
ಚುಚೂರು ತಿಂದು ನೋಡಿ, ಬ್ಯಾಗ್ ಹಾಕಿ ಒಂದೊಂದೇ ಕಾಳು, ಒಂದೊಂದೇ ಕಾಳು ತಿಂದು ನೋಡಿ, ಒಂದೊಂದೇ ಕಾಳು.
ಏಲಕ್ಕಿ.
ಇದ್ರ ನೀವು
ಜ್ಯೂಸ್ ಕುಡಿಯೋತ್ತಿಗೆ.
ಹಾ, ಇದೇ ವೆನಿಲ್ಲ ಗಿಡ ಆಯ್ತಾ? ಇದೇ ಈ ಥರ ಇಷ್ಟಿಷ್ಟು ಬಿಡತ್ತೆ. ಇದು ಫಸ್ಟ್ ಕ್ವಾಲಿಟಿ ಉದ್ದ ಇರೋದು, ಇದು ಸೆಕೆಂಡ್ ಗಿಡ್ಡದು, ಇದು ಥರ್ಡ್ ಕ್ವಾಲಿಟಿ. ಇದು ಎಲೆ ಮುಟ್ಬಾರ್ದು, ಇದಾಗುತ್ತೆ ಅಂತ ತುರ್ಕೆತ್ತೆ, ಸಿಕ್ಕಾಪಟ್ಟೆ ತುರ್ಸುತ್ತೆ ಈ ಗಿಡ.
ಅದು ನೀರು ಮುಟ್ಟಿದ್ರೆ ಮಾತ್ರ ತುಕ್ಕದು.
ಈ ಥರ ನೋಡಿ, ಹಿಂಗೆ ಮೇಲೆ ಹೋಗಿರುತ್ತೆ, ಅಲ್ಲಿ ಯಾವುದೋ ಮರದಲ್ಲಿ ಹೋಗಿತ್ತಲ್ಲ, ಹಂಗೆ ಮೇಲೆ ಹೋಗಿದ್ನ ಹಿಂಗೆ ಬಗ್ಸಿ ಕೆಳಗೆ ಬಿಟ್ಟು ತಲೆ ಕಟ್ ಮಾಡಿಬಿಟ್ರೆ ಆಯ್ತು. ಇದು ಬೆಳೆದಿಲ್ಲ ಇನ್ನು.